ರೆಸಿಡೆನ್ಷಿಯಲ್ ನೇಚರ್ ಸ್ಕೂಲ್ ಇದೆ. ಇದು ನೈನ್ಟೀನ್ ಸೆವೆಂಟಿ ಟೂದಲ್ಲಿ ಪರಮ ಪೂಜ್ಯ ಶ್ರೀ ಸಿದ್ದರಾಜ ಮಾಣಿಕ್ರಾವ್ ಮಹಾರಾಜರು ಈ ಭಾಗದಲ್ಲಿ ಮೊದಲನೇ ಒಂದು ರೆಸಿಡೆನ್ಷಿಯಲ್ ಬೋರ್ಡಿಂಗ್ ಸ್ಕೂಲನ್ನು ಸ್ಥಾಪಿಸಿ, ಜೆ ಎಲ್ there ಅವರಿಗೆ ಇಲ್ಲಿ ಪ್ರಿನ್ಸಿಪಲ್ ಆಗಿ, ಅವರ ಗುರುಗಳಾದ ಶ್ರೀ ಜೆ ಎಲ್ there ಅವರಿಗೆ ಇಲ್ಲಿ ಮುಖ್ಯಾಧ್ಯಾಪಕರಾಗಿ ತಂದು ಈ ಶಾಲೆಯ ನಿರ್ಮಾಣವನ್ನು, ಸ್ಥಾಪನೆಯನ್ನು ಮಾಡಿದರು. ಮಾಣಿಕ್ ಪಬ್ಲಿಕ್ ಸ್ಕೂಲ್ ಕಳೆದ ಹಲವಾರು ದಶಕಗಳಿಂದ ಆ, ಅತ್ಯುನ್ನತ ಶಿಕ್ಷಣದ ಜೊ- ಜೊತೆಗೆ ಸಾಂಸ್ಕೃತಿಕ ಬೆಳವಣಿಗೆ, ಭಾರತೀಯ ಆ, ಜೀವನ ಶೈಲಿ, ಅಧ್ಯಾತ್ಮ, ಸಂಸ್ಕೃತಿ ಇದೆಲ್ಲ ವಿದ್ಯಾರ್ಥಿಗಳಿಗೆ ಕೊಡ್ತಾ ಬಂದಿದೆ. ಮಾಣಿಕ್ ಪಬ್ಲಿಕ್ ಸ್ಕೂಲ್ ಇದೇನು ಮೇನ್ ಕ್ಯಾಂಪಸ್ ಇದೆ, ಇದು ರೆಸಿಡೆನ್ಷಿಯಲ್ ಕ್ಯಾಂಪಸ್. ರೆಸಿಡೆನ್ಷಿಯಲ್ ಸ್ಕೂಲ್ನಲ್ಲಿ ನಾವು ಈಗ ಕೆಲವು ವರ್ಷಗಳಿಂದ ಡೇ ಸ್ಕಾಲರ್ಸ್ಗಳನ್ನು ನಾವು ಅಲೌ ಮಾಡ್ತಾ ಇದ್ದೀವಿ. ಆದರೆ ಏನಾಗ್ತದೆ ಅಂದರೆ, ಪ್ರಾಬ್ಲಮ್ ಏನಂದರೆ, residential school life, boarding school life, day school life, ಇವು ಎರಡೂ ಬೇರೆ ಬೇರೆಗಳ ಭಿನ್ನ ಭಿನ್ನ ಪದ್ಧತಿಗಳ ಜೀವನ ಶೈಲಿಗಳು. ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ವಿದ್ಯಾರ್ಥಿಗಳು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮಗೆ ಲಭ್ಯವಿರ್ತಾರೆ. ಅವ್ರ ಜೊತೆ ನಾವು ಒಂದು ಬೇರೆ ಪ್ರಕಾರದ ಒಂದು ಟೈಮ್ ಟೇಬಲ್ ಅನ್ರಿ, ಎಜುಕೇಷನಲ್ ಸಿಸ್ಟಮ್ ಅಂದರೆ ಅದು ಹಾಕ್ಬೋದು. ಡೇ ಸ್ಕೂಲಲ್ಲಿ ಏನಾಗ್ತದೆ ಅಂದರೆ, ನೈನ್ ಟು ಫೋರ್ ಪದ್ಧತಿ ಇದ್ದ ಕಾರಣ ಅಲ್ಲಿ ಸ್ವಲ್ಪ ವ್ಯವಧಾನ ಬರ್ತದೆ. ಅದಕ್ಕೆ ಈ ಆ, ಒಂದು ಪ್ರಾಬ್ಲಮಲ್ಲಿ ತಿದ್ದುಪಡಿ ಮಾಡಲಿಕ್ಕೆ ನಾವು ಮಾಣಿಕ್ ಪಬ್ಲಿಕ್ ಸ್ಕೂಲ್ ಡೇ ಕ್ಯಾಂಪಸ್ ಅನ್ನು ಈ ಬರೋ ಜೂನ್ ಆ, ಶೈಕ್ಷಣಿಕ ವರ್ಷದಿಂದ ಪ್ರಾ- ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರಲ್ಲಿ ಡೇ ಸ್ಕಾಲರ್ಸ್, ಅಂದರೆ ದಿನ ಬಂದು ಹೋಗೋರು ವಿದ್ಯಾರ್ಥಿಗಳಿಗಾಗಿ ಸೆಪರೇಟ್ ಕ್ಯಾಂಪಸ್ ಮಾಡಿ, ಅದರಲ್ಲಿ ಕ್ಲಾಸ್ ಒನ್ ಟು ಕ್ಲಾಸ್ ಟೆನ್ವರೆಗೆ ನಾವು ಕ್ಲಾಸಸ್ ನಡೆಸಿ, ಅಲ್ಲಿ ಒಂದು ಸೆಪರೇಟ್ ಎಜುಕೇಷನಲ್ ಸ್ಟ್ರಕ್ಚರ್ ತಯಾರು ಮಾಡಿ, ಸೆಟಪ್ ತಯಾರು ಮಾಡಿ, ಈ ನಮ್ಮ ಭಾಗದ ಜನರಿಗೆ ಆದಷ್ಟು ಹೆಚ್ಚಿನ ಮಾಣಿಕ್ ಪಬ್ಲಿಕ್ ಸ್ಕೂಲ್ದ ಶೈಕ್ಷಣಿಕ ಸೇವೆಗಳ ಸೌಲಭ್ಯ ಸಿಗಬೇಕು ಅನ್ನೋ ವಿಚಾರದಿಂದ ಡೇ ಕ್ಯಾಂಪಸನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ಆ, ನಾನು ವಿಶೇಷವಾಗಿ ತಮ್ಮ ಹೇಳ ಬಯಸ್ತೇನೆ, ನಮ್ಮ ಆ, ಮೀನಾಕ್ಷಿ ಬಾಂಗಾ ಮೇಡಮ್ ಅವರು ಅವರು ಮಾಣಿಕ್ ಪಬ್ಲಿಕ್ ಸ್ಕೂಲಿನ ಉಪ ಪ್ರಾಚಾರ್ಯ ಆಗಿದ್ದಾರೆ. ಅವರಿಗೆ ಈ ಡೇ ಕ್ಯಾಂಪಸ್ಸಿನ ವ್ಯವಸ್ಥಾಪಕರಾಗಿ, ಮುಖ್ಯಸ್ಥರಾಗಿ, ಡೇ ಕ್ಯಾಂಪಸ್ ಹೆಡ್ ಆಗಿ ಅವರಿಗೆ ನೇಮಿಸಲಾಗಿದೆ. ಅವರು ಅವರ ನೇತೃತ್ವದಲ್ಲಿ, ಆ, ಅವರ ಡೈರೆಕ್ಷನ್ದಲ್ಲಿ, ಮಾರ್ಗದರ್ಶನದಲ್ಲಿ ಈ ಡೇ ಕ್ಯಾಂಪಸ್ ಹೇಗೆ ನಡೆಯಲಿದೆ, ಇದರ ಬಗ್ಗೆ ಈಗ ವಿಸ್ತಾರವಾಗಿ ನಮ್ಮ ಪ್ರಿನ್ಸಿಪಲ್ ಸಾಹೇಬರು ನಮ್ಮ ಜೊತೆ ಆ, ವಿಶೇಷ ಚರ್ಚೆಯನ್ನು ಮಾಡ್ತಾರೆ. ಆ, ಈ ಒಂದು ವಿಶೇಷ ನ್ಯೂಸಿಗೆ ತಮ್ಮ ಮುಖಾಂತರ, ಅಂದರೆ ಆದಷ್ಟು ಹೆಚ್ಚಿನ ಜನರಿಗೆ ಇದು ಈ ಆ, ಸೌಲಭ್ಯ ಸಿಗಬೇಕು ಅನ್ನೋ ವಿಚಾರದಿಂದ ನಾನು ಈ ಆ, ಒಂದು ಪೀಸ್ ಇನ್ಫಾರ್ಮೇಷನ್ಗೆ ತಮಗೆ ಹಚ್ತಾ ಇದ್ದೇನೆ. ತಾವು ಇದರ ಬಗ್ಗೆ ಡೀಟೇಲ್ಸ್ ಎಲ್ಲ, ಫೀ ಸ್ಟ್ರಕ್ಚರ್ ಹೇಗಿರುತ್ತೆ, ಡೇ ಕ್ಯಾಂಪಸ್ ಶೆಡ್ಯೂಲ್ ಹೇಗಿರುತ್ತೆ, ಇದೆಲ್ಲ ಮಾಹಿತಿ ನಮ್ಮ ಪ್ರಿನ್ಸಿಪಲ್ ಸಾಹೇಬರು ತಮ್ಮ ಜೊತೆ ಶೇರ್ ಮಾಡ್ತಾರೆ.
ಎಸ್.